ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 171ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ತಿರು ತಿರುಗಿ ತೊಳಲುವುದು ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು ಹಲ್ಲ ಕಿರಿಯುವುದು, ಮರಳಿ ಕೊರಗಾಡುವುದು ಕೆರಳುವುದು ನರಳುವುದು, ಇರವಿದೇ ನೊಣರಗಳೆ ಮಂಕುತಿಮ್ಮ. ತಿರು ತಿರುಗಿ ತೊಳಲುವುದು ತಿರಿದು ಅನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು ಹಲ್ಲ ಕಿರಿಯುವುದು, ಮರಳಿ ಕೊರಗಾಡುವುದು ಕೆರಳುವುದು ನರಳುವುದು, ಇರವು ಇದು ಏನು ಒಣರಗಳೇ ಮಂಕುತಿಮ್ಮ. ತೊಳಲುವುದು ಅಂದರೆ ಸುಸ್ತಾಗುವುದು, ತಿರಿದು ಅಂದರೆ ಭಿಕ್ಷೆ ಬೇಡಿ, ಉಣ್ಣುವುದು ಅಂದರೆ ತಿನ್ನುವುದು, ಕೆರಳುವುದು ಅಂದರೆ ಕೋಪಗೊಳ್ಳುವುದು, ರಗಳೆಂದರೆ ಪರದಾಟ. ಎಲ್ಲೆಲ್ಲೋ ಸುತ್ತಾಡ್ತಾ ಪರದಾಡ್ತಾ ಸುಸ್ತಾಗೋದು ಇದು ಸರ್ವೇ ಸಾಮಾನ್ಯ. ಕಾಡಿ ಬೇಡಿ ಭಿಕ್ಷೆ ಬೇಡಿ ಅನ್ನ ತಿನ್ನೋದು, ಪಡೆದದ್ದು ತುಸು ಹೆಚ್ಚಾದರೆ ಸಾಕು, ಅದರಲ್ಲೇ ಮೈಮರೆತು ಅಹಂಕಾರದಿಂದ ಮೆರೆಯೋದು, ಏನೋ ದೊಡ್ಡ ಸಾಧನೆ ಮಾಡಿದವ್ರ ಥರ ಬಿಲ್ಡಪ್ ಕೊಡೋದು, ಇರೋದನ್ನ ಉಳಿಸಿಕೊಳ್ಳುವ ಸಲುವಾಗಿ ಅವರಿವರ ಮುಂದೆ ನಿಂತು ಹಾಲು ಗಿಂಜೋದನ್ನ ನಾವು ಸಾಮಾನ್ಯವಾಗಿ ಸಮಾಜದಲ್ಲಿ ಒಂದಲ್ಲ ಒಂದು ಸಂದರ್ಭದಲ್ಲಿ ಕಾಣ್ತಾ ಇರ್ತೇವೆ ಸ್ನೇಹಿತರೆ. ಅಂದುಕೊಂಡಂತೆ ಆಗದೆ ಹೋದಾಗ ಅಥವಾ ಬಯಸಿದ್ದು ಸಿಗದೆ ಹೋದಾಗ ಮನುಷ್ಯನಲ್ಲಿ ಅಸಮಾಧಾನ, ದುಃಖ, ನೋವು, ಹತಾಶೆ, ಸಂಕಟ, ಕೋಪ, ತಾಪ ಸರ್ವಸಾಮಾನ್ಯ ಮಾತ್ರವಲ್ಲ, ಅದು ಸಹಜ ಕೂಡ. ಈ ವಿಚಾರವನ್ನೇ ಮಾನ್ಯ ಗುಂಡಪ್ಪನವರು ಇದೆಲ್ಲ ಫಾಲ್ತು, ಕೆಲಸಕ್ಕೆ ಬಾರದ ಸಮಸ್ಯೆಗಳು, ಇದೆಲ್ಲ ಒಣರಗಳೇ ಅಂತ ಹೇಳ್ತಾರೆ. ಹೊಟ್ಟೆಪಾಡಿಗಾಗಿಯೇ ಮತ್ತೆ ಮತ್ತೆ ಪರದಾಡೋದು ನಮಗೆ ಸೂಕ್ತವೋ ಅಲ್ವೋ ಗೊತ್ತಿರಲ್ಲ. ಅದೇ ರೀತಿಯಾಗಿ ನಾವು ಇಷ್ಟಪಟ್ಟು ಮಾಡೋ ಕೆಲಸವೋ ಅಲ್ವೋ, ಆ ಕೆಲಸದಲ್ಲಿ ನಮಗೆ ತೃಪ್ತಿ ಸಿಗುತ್ತೋ ಇಲ್ವೋ, ಇದು ಯಾವುದನ್ನೂ ನಾವು ಗಣನೆಗೆ ತೆಗೆದುಕೊಳ್ಳದೆ ಕೇವಲ ಹೊಟ್ಟೆಪಾಡಿಗಾಗಿ ನಮ್ಮ ಹೊಟ್ಟೆ ಹೊರೆಯುವ ದೃಷ್ಟಿಯಿಂದ ಮಾತ್ರ ಕೆಲಸ ಮಾಡ್ತೇವೆ.
ಇದು ಅನಿವಾರ್ಯವಾದರೂ ನಾವು ಮಾಡೋ ಕೆಲಸ ಕಾರ್ಯಗಳಲ್ಲಿ ನಮಗೆ ತೃಪ್ತಿ ಇಲ್ಲದೆ ಹೋದರೆ, ಆ ಕೆಲಸ ಕಾರ್ಯಗಳನ್ನು ನಾವು ಪ್ರೀತಿಸದೆ ಹೋದರೆ ಎಲ್ಲವೂ ವ್ಯರ್ಥ ಅಲ್ವೇ ಸ್ನೇಹಿತರೆ? ಈ ಕಾರಣಕ್ಕಾಗಿಯೇ ಮಾನ್ಯ ಗುಂಡಪ್ಪನವರು ಇಲ್ಲಿ ಒಣರಗಳೆ ಅಂತ ಹೇಳ್ತಾರೆ. ಇದೇ ರೀತಿಯ ಭಾವವನ್ನ ಪುರಂದರದಾಸರ ಸಾಲುಗಳಲ್ಲಿ ನೋಡೋಣ ಮನೆ ಸ್ನೇಹಿತರೆ. ಉದರ ವೈರಾಗ್ಯವಿದು ನಮ್ಮ ಪದ್ಮನಾಭನಲ್ಲಿ ಲೇಷ ಭಕುತಿ ಇಲ್ಲ. ಉದಯ ಕಾಲದಲೆದ್ದು ಗಡಗಡ ನಡುಗುತ್ತ ನದಿಯಲ್ಲಿ ಮಿಂದೆನೆಂದು ಹಿಗ್ಗುತ್ತಲಿ ಮದ ಮತ್ಸರ ಕ್ರೋಧವನೊಳಗೆ ತುಂಬಿಟ್ಟುಕೊಂಡು, ಮದ ಮತ್ಸರ ಕ್ರೋಧವನು ಒಳಗೆ ತುಂಬಿಟ್ಟುಕೊಂಡು ಬದಿಯಲ್ಲಿ ಇದ್ದವರಿಗೆ ಆಶ್ಚರ್ಯ ತೋರುವುದು. ಕಂಚುಗಾರನ ಬಿಡಾರದಂದದಿ ಕಂಚು ಹಿತ್ತಾಳೆ ಪ್ರತಿಮೆಗಳ ನೆರಹಿ ಮಿಂಚಬೇಕೆಂದು ಬಲು ಜ್ಯೋತಿಗಳನ್ನು ಹಚ್ಚಿ ವಂಚನೆಯಿಂದಲೇ ಪೂಜೆ ಮಾಡುವುದು. ಕರದಲ್ಲಿ ಜಪಮಣಿ, ಬಾಯಿಲಿ ಮಂತ್ರವು, ಅರಿವೆಯ ಮುಸುಕನು ಮೋರೆಗೆ ಹಾಕಿ ಪರಸತಿಯರ ಗುಣ ಮನದಲ್ಲಿ ಸ್ಮರಿಸುತ್ತಾ ಪರಮ ವೈರಾಗ್ಯಶಾಲಿ ಎಂದೆನಿಸುವುದು. ಬೂಟಕತನದಲ್ಲಿ ಬಹಳ ಭಕುತಿ ಮಾಡಿ ದಿಟನೀತ ಸರಿಯಾರಿಲ್ಲೆನಿಸಿ ನಾಟಕ ಸ್ತ್ರೀಯಂತೆ ಬಯಲ ಡಂಭವ ತೋರಿ ಊಟದ ಮಾರ್ಗದ ಜ್ಞಾನವಿದಲ್ಲದೆ ನಾನು ಎಂಬುದ ಬಿಟ್ಟು ಜ್ಞಾನಿಗಳೊಡನಾಡಿ ಏನಾದರೂ ಹರಿಪ್ರೇರಣೆ ಎಂದು ಧ್ಯಾನಿಸಿ ಮೌನದಿ ಪುರಂದರ ವಿಠಲನ ಕಾಣದೆ ಮಾಡಿದ ಕಾರ್ಯಗಳೆಲ್ಲವೂ ಅಂಥೇಳಿ ಪುರಂದರದಾಸರು ಇದೇ ಭಾವವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರೇನ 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 ತದರೇನ.
ತಿರುತಿರುಗಿ ತೊಳಲುವುದು ತಿರಿದನ್ನ ಉಣ್ಣುವುದು, ತಿರುತಿರುಗಿ ತೊಳಲುವುದು ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು ಹಲ್ಲ ಕೆರೆಯುವುದು, ಮೆರೆದು ಮೈ ಮರೆಯುವುದು ಹಲ್ಲ ಕೆರೆಯುವುದು, ಮರಳಿ ಕೊರಗಾಡುವುದು ಕೆರಳುವುದು ನರಳುವುದು, ಮರಳಿ ಕೊರಗಾಡುವುದು ಕೆರಳುವುದು ನರಳುವುದು. ಇರವಿದೇನೊಣರಗಳೆ ಮಂಕುತಿಮ್ಮ, ಇರವಿದೇನೊಣರಗಳೆ ಮಂಕುತಿಮ್ಮ, ಇರವಿದೇನೊಣರಗಳೆ ಮಂಕುತಿಮ್ಮ, ಇರವಿದೇನೊಣರಗಳೆ ಮಂಕುತಿಮ್ಮ, ಇರವಿದೇನೊಣರಗಳೆ ಮಂಕುತಿಮ್ಮ, ಇರವಿದೇನೋ ಒಣರಗಳೆ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.